ನಾವು ದು ಬಡವ್ರನ್ನ ಬದುಕನ್ನು ಕಟ್ಕೊಟ್ಟು ಓಟ್ ಹಾಕ್ಸ್ಕೊಂಡ್ರೆ ಅವ್ರ mantrakshate ಕಟ್ ಕೊಟ್ಬಿಟ್ಟು ಓಟ್ ಹಾಕ್ಸ್ಕೊತಾವ್ರೆ. ಹೇಳಿಲ್ವ, ಗಂಟೆ ಬಾರಿಸಿ ಕರೋನಾ ಹೊಂಟೋಯ್ತದೆ, ಲೈಟ್ ಬಿಡಿ ಮೇಲೆ ಕರೋನಾ ಹೊಂಟೋಯ್ತದೆ. ನಮ್ಮ ಜನ ಇನ್ನೂ ಈ ಒಂದು ಮೌಢ್ಯದಲ್ಲೇ ಇದಾರ ಅಂತಕ್ಕಂಥದ್ದು ಬೇಸರ ನಮ್ಗೆ ಒಂದೊಂದ್ಸರಿ ಆಗ್ತದೆ. ನಮ್ಮ ಜನ ಇಷ್ಟೊಂದು ಎಜುಕೇಟೆಡ್ಗಳಾಗಿ, ಇಷ್ಟೊಂದು ಬುದ್ಧಿವಂತರಾಗಿ ಆಲೋಚನೆ ಮಾಡ್ತಕ್ಕಂಥ ಶಕ್ತಿ ಇಲ್ಲದೆ. ಆಮೇಲೆ ಹಿಂದೆಯಿಂದ ಕಾಂಗ್ರೆಸ್ ಸರ್ಕಾರ ಇತ್ತು, ಯಾರು ಯಾರನ್ನ ಓಡಿಸ್ಬಿಟ್ಟಿದ್ರು, ಯಾರು ಯಾರನ್ನ ಊರು ಬಿಡಿಸ್ಬಿಟ್ಟಿದ್ರು. ಯಾವತ್ತೋ ನಡೆದವೆ ರಾಜರ ಮಹಾರಾಜರ ಕಾಲದಲ್ಲಿ, ಹಿಂದೆ ಯಾರ ರಾಜರ ಮಹಾರಾಜರ ಕಾಲದಲ್ಲಿ ಅವತ್ತು ನಡೆದವೆ ಜಾತಿ ಜಾತಿ ಮಧ್ಯೆ ಸಂಘರ್ಷ ಇರ್ಬೋದು, ಬೇರೆ ಬೇರೆ. ಬಟ್ ಇವತ್ತೆಲ್ಲ ಜನ ಬುದ್ಧಿವಂತರಾಗವ್ರೆ, ಇವತ್ತೆಲ್ಲ ಎಜುಕೇಟೆಡ್ಗಳವ್ರೆ, ಆಲೋಚನೆ ಮಾಡ್ತಕ್ಕಂಥ ಶಕ್ತಿ ಐತೆ ಜನಕ್ಕೆ. ಇವತ್ತು ಯಾರಿಗೂ ಏನು ಬೇ ಒಬ್ರಿಗೊಬ್ರು ಹೊಡೆದಾಡಿ ಬದುಕ್ತಕ್ಕಂಥ ಪರಿಸ್ಥಿತಿ ಇವತ್ತಿಲ್ಲ, ದುಡಿದು ಬದುಕ್ತಕ್ಕಂಥ ಪರಿಸ್ಥಿತಿ ಇದ್ದಾರೆ ಇವತ್ತು ಜನ. ಅವ್ರದ್ದು ಏನ್ರಿ ಅಜೆಂಡಾ? ಬರೀ ಜಾತಿ ಜಾತಿ ಮೇಲೆ ಎತ್ಕಟ್ಟೋದು, ಹಿಂದುತ್ವ ಬೇರೆ ವಿಚಾರ ಎತ್ತಿ ಎತ್ಕಟ್ಟೋದು. ಯಾವುದಾದ್ರೂ ಒಂದು ಸಾಮಾಜಿಕವಾಗಿ ಕಳಕಳಿ ಇರ್ತಕ್ಕಂಥ ಕೆಲಸ ಯಾವ್ದಾದ್ರು ಒಂದು ಹೇಳ್ರಪ್ಪ ನೀವೇ ಮಾಧ್ಯಮದವ್ರು, ಬಡವ್ರಿಗೋಸ್ಕರ ಇಂಥ ಕೆಲಸ ಮಾಡೋರೆ, mantrakshate ಕೊಟ್ಬಿಟ್ಟು ಓಟ್ಗೆ. ಆಮೇಲೆ ಉದ್ಘಾಟನೆ ಮಾಡಲಿ, ಕಂಪ್ಲೀಟ್ ಮಾಡಿ ಉದ್ಘಾಟನೆ ಮಾಡಿ. ಈಗ ನಾನೊಂದು ರಾಜಕೀಯವಾಗಿ ಒಂದು ಕಾರ್ಯಕ್ರಮ ಮಾಡ್ತೀನಿ ಅಂದ್ಕೊಳ್ಳಿ, ಒಂದು ಕಾರ್ಯಕ್ರಮ, ನಾಳೆ ಚುನಾವಣೆ ಬರ್ತದೆ, ಒಂದು ಬಿಲ್ಡಿಂಗ್ ಕಟ್ಟಿದ್ದೀನಿ, ದೊಡ್ಡ ಬಿಲ್ಡಿಂಗ್, ಅದು ಉದ್ಘಾಟನೆ ಮಾಡ್ಬೇಕು ನಾನು, ಅರ್ಧಂಬರ್ಧ ಆಗ್ಬಿಟ್ಟೈತೆ, ನಾನು ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಉದ್ಘಾಟನೆ ಮಾಡ್ತೀನಿ. ಮಾಧ್ಯಮದವ್ರು ನೀವು ಸುಮ್ಮನೆ ಇರ್ತೀರಾ? ನಮ್ಮ ವಿರೋಧಿಗಳು ಸುಮ್ಮನೆ ಇರ್ತಾರಾ? ಅರ್ಧಂಬರ್ಧ ಆಗಿರ್ತಕ್ಕಂಥ ಕಟ್ಟಡೆಯನ್ನು ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿಗಳು, ಶಾಸಕರು ಅಂತ ತೋರಿಸಲ್ವ ನೀವು? ಇದನ್ನ ಯಾಕೆ ತೋರಿಸಲ್ಲ ನೀವು ಮಾಧ್ಯಮದವರು? ಅರ್ಧಂಬರ್ಧ ಉದ್ಘಾಟನೆ ಆಗಿರ್ತಕ್ಕಂಥ ram mandir ಉದ್ಘಾಟನೆ ರಾಜಕೀಯಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಮೋದಿಯವರು ಅಂತ ಯಾಕೆ ತೋರಿಸಲ್ಲ ನೀವು?
ನೀವು ಹೇಳ್ಬೇಕಲ್ಲ ಸರ್.
ನೀವು ಎಲ್ಲೋ ಒಂದ್ ಕಡೆ
ಸರ್, ನೀವು ಹೇಳ್ಬೇಕು ಸರ್ ಅಂತ
ನೀವು ಹೇಳ್ಬೇಕಲ್ಲ ಸರ್.
ನೀವು ತೋರಿಸ್ಬೇಕು, ನಮ್ಮದು ಹೇಳಿ ಕೇಳ್ಬಿಟ್ಟು ತೋರಿಸ್ತೀರಾ? ನಮ್ ಕೇಳಿ ನಮ್ದೇನ ಕೇಳ್ಬಿಟ್ಟು ತೋರಿಸ್ತೀರಾ? ನೀವೇ ತೋರಿಸ್ತೀರಾ? ಅರ್ಧಂಬರ್ಧ ಉದ್ಘಾಟನೆ ಆಗಿರ್ತಕ್ಕಂಥ ಬಿಲ್ಡಿಂಗನ್ನು ಚುನಾವಣೆ ದೃಷ್ಟಿಯಿಂದ ಮುಖ್ಯಮಂತ್ರಿಗಳು, ಶಾಸಕರು ಮಾಡ್ತಾವ್ರೆ, ಇದು ನ್ಯಾಯನಾ? ಇದು ಕಮೆಂಟ್ ಮಾಡಿ ಅಂತ ಬೇರೆ ಹೇಳ್ತೀರಾ. ಯಾರು ಬೇಕು ಅನ್ನೋರು ಹಿಂಗೆ ಹೇಳಿ, ಬೇಡ ಅನ್ನೋರು ಹಿಂಗೆ ಹೇಳಿ ಅಂತ ಇದನ್ನು ಹೇಳಿ
ಆರೋಪ ಮಾಡಿದಾಗ ತೋರಿಸ್ತಾರೆ ಸರ್. ನೀವು ನೀವು ಹೇಳಿದ್ರಲ್ಲ, ವಿರೋಧಿಗಳು ಆರೋಪ ಮಾಡಿದಾಗ ಅದನ್ನ ತೋರಿಸಿರ್ತೀವಿ ಸರ್.
ಹೇಳಿದ್ದೀವಿ. ಅಲ್ಲರೇ, ಶಂಕರಾಚಾರ್ಯರ ಪೀಠದ ವತಿಯಿಂದನೇ ವಿರೋಧ ಬಂದದೆ. ಏನು ನಾಲ್ಕು ಮಠಗಳಿದಾವಲ್ಲ, ಪ್ರಮುಖವಾದಂಥ ಮಠಗಳು, ಮೋದಿಗೇನ್ರಿ ಕೆಲಸ ಅಲ್ಲಿ? ನಾವು ಪೂಜೆ ಮಾಡೋರು, ನಾವು ಅದನ್ನು ಉದ್ಘಾಟನೆ ಮಾಡೋರು. ಮೋದಿ ಬಂದು ಸುಮ್ಮನೆ ಬರಬೇಕು, ನೋಡ್ಕೊಂಡು ಹೋಗ್ಬೇಕು ನಮ್ಮಂಗೆ ರಾಜಕಾರಣಿಗಳಿಗೆ. ಮೋದಿಗೇನು ಕೆಲಸ ಅಂತ ಕೇಳೋರು ಅವರು ಮಠದ ಪೀಠಾಧಿಗಳು, ಪೀಠಾಧಿಪತಿಗಳು. ನಾವು ನಾಲ್ಕು ಜನ ಹೋಗಲ್ಲ ಅಂತ ಹೇಳವ್ರೆ. ಇದನ್ನ ತೋರಿಸಲ್ಲ ಟಿವಿಲಿ ನೀವು?
ಬಂತಲ್ಲ ಸರ್, ಆಗಲೇ ಬಂತಲ್ಲ ಸರ್.
ಎಲ್ಲಿ ಬಂತು ಅದನ್ನು ತೋರಿಸ್ತೀರಾ? ಏನೋ ಸುಮ್ಮನೆ ತೋರಿಸ್ಬೇಕು ಅಂತ. ಅದನ್ನ ಅರ್ಧ ಗಂಟೆ ಡಿಬೇಟ್ ಮಾಡಿ, ಅರ್ಧ ಗಂಟೆ ಡಿಬೇಟ್ ಮಾಡಿ, ಅದನ್ನೇ ನಮ್ದು ಹಾಕೊಂಡು ಡಿಬೇಟ್ ಮಾಡ್ತೀರಲ್ಲ ಅರ್ಧ ಅರ್ಧ ಗಂಟೆ.
Okay sir, thank you.
ನೋಡು,
ಸರ್, ಈಗ ರಾಮನಗರದಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತೀವಿ ಅಂತ ನಿಮ್ಮದೇ ಪಕ್ಷದ ಶಾಸಕರು.
ಜಾಗ ಹುಡುಕ್ತಾವ್ರೆ ಶಾಸಕರು ಮತ್ತು ಎಂ ಪಿ ಅವರು ಜಾಗ ಹುಡುಕ್ತಾವ್ರೆ. ಇವತ್ತು ಕೂಡ ಚರ್ಚೆ ಆಯ್ತಿತ್ತು, ನಾನು ಡಿ ಸಿ ಕಚೇರಿಲಿದ್ದೆ. ಅದು ಯಾವುದೋ ಒಂದು ಜಾಗ ಇಪ್ಪತ್ತು ಎಕರೆ ಜಾಗ ಇದೆ ಅಂತ ಹೇಳಿದ್ರು. ಅಲ್ಲಿ ರಾಮ ಮಂದಿರವನ್ನು ಅದ್ಧೂರಿಯಾಗಿ ನಿರ್ಮಾಣ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ನಾವು. ರಾಮ ಮಂದಿರ, ರಾಮ ಕೇವಲ ಬಿ ಜೆ ಪಿಯವ್ರ ಸೊತ್ತಲ್ಲ, ಈ ಸಮಾಜದ ಸೊತ್ತು, ಕಾಂಗ್ರೆಸ್ ಸೊತ್ತು ಅಲ್ಲ.
ದಕ್ಷಿಣ ಅಯೋಧ್ಯೆ ಆಗುತ್ತೆ ಸರ್ ramanagar.
ಸರ್, ಹಂಗಲ್ಲ ಸರ್, ಈಗ ರಾಮದೇವ್ರ ಬೆಟ್ಟ ಇದೆ, ಸೊ ಬೆಟ್ಟ ಬಿಟ್ಟು ಪ್ರತ್ಯೇಕವಾಗಿ ಮಾಡ್ತೀರಾ ಸರ್?
ರಾಮದೇವ್ ಬೆಟ್ಟದಲ್ಲಿ ಮಾಡಲ್ವಾ ಸರ್?
ಎಲ್ಲೋ ಮಾಡ್ತೀವಿ ನೋಡಿ, ಆಮೇಲೆ ಈಗ ಯಾಕೆ ಅದನ್ನು ಚರ್ಚೆ ಮಾಡ್ತೀರಾ? ನಾವು ಮಾಡೋಕೆ ಹೋದಾಗ ಚರ್ಚೆಗೆ ಬನ್ನಿ.
ಯಾಕಂದ್ರೆ BJP ದಕ್ಷಿಣ ಅಯೋಧ್ಯೆಯಾಗಿ ರಾಮದೇವರ ಬೆಟ್ಟವನ್ನು ಮಾಡ್ತೀವಿ ಅಂತ ಹೇಳಿದ್ರು.
ಎಲ್ಲೋ ಮಾಡ್ತೀವಿ ಅಂತ ಹೇಳ್ತಾ ಇಲ್ವಾ? ಐದು ವರ್ಷ ಆಗಿತ್ತು, ಯಾಕೆ ಮಾಡಲಿಲ್ಲ ಅವರು? ಕಡೆ ಚುನಾವಣೆ, ಇದು ಚುನಾವಣೆ ಗಿಮಿಕ್ಕಿ ಅವ್ರದ್ದು. ನಾವು ಯಾವುದು ಚುನಾವಣೆ ದೃಷ್ಟಿಯಿಂದ ಮಾಡಲ್ಲ, ನಾವು ಪ್ರಾಮಾಣಿಕವಾಗಿ ಏನು ಮಾಡಬೇಕು ಅದನ್ನು ಮಾಡ್ತೀವಿ ನೋಡಿ. ಅದನ್ನು ಇವತ್ತು ಕೂಡ ಡಿ ಸಿ ಅವರು ಮತ್ತು ಎಂ ಪಿ ಅವರು ಚರ್ಚೆ ಮಾಡ್ತಿದ್ರು. ಒಂದು ಜಾಗ ಗುರುತಿಸವ್ರೆ, ಇಪ್ಪತ್ತು ಎಕರೆ ಜಾಗ ಇದೆ ಅಂತ. ಕೇವಲ ಕಡಿಮೆ ಒಂದು ಎರಡು ಎಕರೆ ಮೂರು ಎಕರೆ ಮಾಡಿದ್ರೆ ಚೆನ್ನಾಗಿ ಕಾಣಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ಎಕರೆ ತೊಗೊಂಡು ಮಾಡೋಣ ಅಂತ ಹೇಳಿದ್ದಾರೆ. ಆಮೇಲೆ ಇದೇ ಇನ್ನೇನು ಕೆಲಸ ಮಾಡಲ್ಲ, ಇದು ಹಿಡ್ಕೊಂಬಿಟ್ಟು ದೇವಸ್ಥಾನ ಕಟ್ಬಿಟ್ಟು ಓಟ್ ಹಾಕ್ಸ್ಕೊಂಡ್ಬಿಡ್ತಾರೆ. ಆಮೇಲೆ ಅದಕ್ಕೆ ನಾವೇ ಮಾಡ್ಬಿಡ್ತೀವಿ.